ಪುನೀತ್ ರಾಜ್ಕುಮಾರ್ ಅವರ ಮೊದಲನೇ ಸಿನಿಮಾ, ಈ ಸಿನಿಮಾ ರೀ ರಿಲೀಸ್ ಆಗಿದೆ, ಏನ್ ಹೇಳಕ್ ಬಯಸ್ತೀರಾ?
ಅಭಿಮಾನಿಗಳು ಇಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾರೆ ಸರ್, ಇಲ್ಲಿಂದ ತೆಗೆದಾಕಿಲ್ಲ ಅವ್ರನ್ನ, ಇಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾರೆ. ಇದು ಯಾವತ್ತಿರು ನಡೀತಾ, ಆಕಾಶ ಭೂಮಿ ಇರೋವರೆಗೂ ನಡೀತಾರೇ ಇರ್ತದೆ ಸರ್, ಕಮ್ಮಿ ಆಗಲ್ಲ.
ಯಾವತ್ತಿದ್ರು ರಾಜವಂಶ ರಾಜವಂಶನೇ ತಗೊಂಡ್ ಮೆರಿಸ್ತಾನೆ. ಆಕಾಶ ಮೇಲೆ ಸಾವಿರ ಸ್ಟಾರು, ಭೂಮಿ ಮೇಲೆ ಒಂದೇ ಸ್ಟಾರು, ಅವ್ರಣ್ಣ ಪವರ್ ಸ್ಟಾರ್.
ಬಾಪ್ ಅಂದ್ರೆ ನಮ್ ಬಾಸು ನಮ್ ಬಾಸ್, ಯಾವ ಬಾಸು ಇಲ್ಲ. ಅಪ್ಪು ಬಾಸು, ಅಪ್ಪು ಬಾಸು, ಯಾವ ಬಾಸು ಇಲ್ಲ.
ಅಪ್ಪು ಬಾಸ್ ಮುಂದೆ ಯಾವ ಬಾಸ್ ಇಲ್ಲ. ರಾಜ್ಕುಮಾರ್ ಅವರ ಮೊದಲನೇ ಸಿನಿಮಾ, ಈ ಸಿನಿಮಾ ರೀ ರಿಲೀಸ್ ಆಗಿದೆ, ಏನ್ ಹೇಳಕ್ ಬಯಸ್ತೀರಾ? ಹೆಂಗಿದೆ?
ತುಂಬ ಖುಷಿ ಆಗ್ತಿದೆ ಸರ್. ಮೊದಲನೇ ಚಿತ್ರದಲ್ಲಿ ಮೊದಲನೇ ಚಿತ್ರ ಅಂತ ಅನ್ನಿಸ್ತಾ ಇಲ್ಲ ನಮಗೆ, ಅಪ್ಪರು ತೀರೋಗರು ಅಂತ ಅನ್ನಿಸ್ತಿಲ್ಲ, ಅಪ್ಪರು ನಮ್ಮ ಜೊತೆಲೇ ಇಟ್ಕೊ ಇದ್ದಾರೆ ಅನ್ನೋ ರೀತಿಲಿ ನಾವು ಮಾಡ್ತಾ ಇದೀವಿ sir. Up
Doctor power star Puneeth Rajkumar ಅವರ ಮೊದಲನೇ ಬಾರಿಗೆ ಬಣ್ಣ ಹಚ್ಚಿ ನಟನೆ ಮಾಡಿದಂತಹ ಅಪ್ಪು ಸಿನಿಮಾ ಯಾರು ಕೂಡ ಮರೀಲಿಕ್ಕೆ ಸಾಧ್ಯ. ಅದರದೇ ಆದಂತಹ ಒಂದು ಕ್ರೇಜ್ ಇರುವಂಥದ್ದು. ಇವತ್ತು ರೀ ರಿಲೀಸ್ ಆಗಿರುವಂಥದ್ದು ಅವರ ಹುಟ್ಟಿದಬ್ಬದ ಪ್ರಯುಕ್ತ. ಮೈಸೂರಿನ ಗಾಯತ್ರಿ ಟಾಕೀಸ್ ಮುಂಭಾಗ ಗಮನಿಸ್ತಾ ಇರ್ಬೋದು ನೀವು ಆ ಒಂದು ಅಭಿಮಾನಿಗಳ ಸಂಭ್ರಮವನ್ನ. ಅಂದ್ರೆ ಈ ಒಂದು ಏನು ಇಪ್ಪತ್ತೆರಡು ವರ್ಷಗಳ ನಂತರ ಈ ಮೂವಿ ರಿಲೀಸ್ ಆದ ಆಗಿದೆ. ಆದ್ರೂ ಕೂಡ ಇದ್ರ ಕ್ರೇಜ್ ಯಾವ ರೀತಿ ಇದೆ ಅಂತಂದ್ರೆ ನೀವು ಇಲ್ಲಿ ನೋಡ್ತಾ ಇರ್ಬೋದು ಅಭಿಮಾನಿಗಳ ಒಂದು ಸಂಭ್ರಮವನ್ನ. ಸದ್ಯಕ್ಕೆ ನನ್ನೊಟ್ಟಿಗೆ ಒಂದಿಷ್ಟು ಅಭಿಮಾನಿಗಳಿದ್ದಾರೆ, ಅವರನ್ನ ಮಾತಾಡ್ಸೋಣ ಏನಂತಾರಂತ. ಸರ್, ಮೊದಲಿಗೆ ಪುನೀತ್ ರಾಜ್ಕುಮಾರ್ ಅವರ ಮೊದಲನೇ ಸಿನಿಮಾ, ಈ ಸಿನಿಮಾ ರೀ ರಿಲೀಸ್ ಆಗಿದೆ, ಏನ್ ಹೇಳಕ್ ಬಯಸ್ತೀರಾ? ಹೆಂಗಿದೆ?
ತುಂಬ ಖುಷಿ ಆಗ್ತಿದೆ ಸರ್. ಮೊದಲನೇ ಚಿತ್ರದಲ್ಲಿ ಮೊದಲನೇ ಚಿತ್ರ ಅಂತ ಅನ್ನಿಸ್ತಾ ಇಲ್ಲ ನಮಗೆ, ಅಪ್ಪರು ತೀರೋಗರು ಅಂತ ಅನ್ನಿಸ್ತಿಲ್ಲ, ಅಪ್ಪರು ನಮ್ಮ ಜೊತೆಲೇ ಇಟ್ಕೊ ಇದ್ದಾರೆ ಅನ್ನೋ ರೀತಿಲಿ ನಾವು ಮಾಡ್ತಾ ಇದೀವಿ ಸರ್. ಅಪ್ಪರು ಹೋಗಿಲ್ಲ ಅಂತ ನಾವು ಮಾಡ್ತಿಲ್ಲ, ಅಪ್ಪರು ನಮ್ಮ ಜೊತೆಲೇ ಇದ್ದಾರೆ ಅನ್ಕೊಂಡೇ ಮಾಡ್ತಾರ ನಾವು
ಹೆಂಗಿದೆ ಸರ್ ಇವತ್ತೆಲ್ಲ ಸೆಲೆಬ್ರೇಷನ್ ಹೆಂಗಿದೆ?
ಸರ್.
ಸೆಲೆಬ್ರೇಷನ್ ಹೆಂಗಿದೆ?
ಸೆಲೆಬ್ರೇಷನ್ ರಾಜವಂಶ ಅಂದ್ಮೇಲೆ ಸೆಲೆಬ್ರೇಷನ್ ಕಾದು ಐವತ್ತು ವರ್ಷದಿಂದ ನಡ್ಕೊ ಬಂದಿದೆ ಸರ್. ಇದೇನು ಹೊಸ್ತಲ್ಲ, ಇತಿಹಾಸ ಸೃಷ್ಟಿ ಮಾಡೋಕ್ಕೆ ರಾಜವಂಶದವ್ರು ಇರೋದು. ಆಕಾಶ ಭೂಮಿ ಇರೋವರೆಗೂ ಮಾಡ್ತಾನೆ ಇರ್ತೀವಿ. ಈ ಇದ್ರಲ್ಲೂ ಅವರು ಈ ಗತ್ತ ಇಟ್ಕೊಂಡಿದ್ದಾರೆ ಅಂದ್ರೆ ಅಭಿಮಾನಿಗಳು ಇಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾರೆ ಸರ್, ಇಲ್ಲಿಂದ ತೆಗೆದಾಕಿಲ್ಲ ಅವ್ರನ್ನ, ಇಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾರೆ. ಇದು ಯಾವತ್ತಿರು ನಡೀತಾ, ಆಕಾಶ ಭೂಮಿ ಇರೋವರೆಗೂ ನಡೀತಾರೇ ಇರ್ತದೆ ಸರ್, ಕಮ್ಮಿ ಆಗಲ್ಲ. ಭಾನುವಾರ ವಿಶೇಷ ಕಾರ್ಯಕ್ರಮ ಇದೆ, ಅನ್ನದಾನ ಇದೆ, ಸ್ವೀಟ್ ಹಂಚ್ತಾ ಇದ್ದೀವಿ. ಇಪ್ಪತ್ತ್ಮೂರನೇ ತಾರೀಕು ಐವತ್ತು ಸ್ತಬ್ಧ ಚಿತ್ರ ಮೆರವಣಿಗೆ ಇದೆ, ಸಾಮೂಹಿಕ ವಿವಾಹ ಕಾರ್ಯಕ್ರಮ ಇದೆ. ಭಾನುವಾರ ಇನ್ನೂ ಸ್ಪೆಷಲ್ ಆಗಿದೆ ಸರ್ ಕಾರ್ಯಕ್ರಮ ಭಾನುವಾರ.
ಆದ್ರೂ ಅಪ್ಪೋರ್ ಇಲ್ಲ ಅನ್ನೋದೊಂದು ಬೇಜಾರು.
ಈ ನಮ್ಗೆ ಯಾವುದೇ ಕಾರಣಕ್ಕೂ ನಮಗೆ ಬೇಜಾರಿಲ್ಲ ಸರ್. ನಾವು ಇನ್ನೂ ಇಲ್ಲಿ ಇಟ್ಕೊಂಡಿದ್ದೀವಿ ಅಂತ ಹೇಳಿದ್ವಲ್ಲ, ಇಲ್ಲಿ ಇಟ್ಕೊಂಡಿಲ್ಲ, ತೆಗ್ದಾಕಿಲ್ಲ, ಇಲ್ಲಿ ಇಟ್ಕೊಂಡಿದ್ದೀವಿ ಸರ್. ಯಾವಾಗ ಅವ್ರನ್ನ ಪೂಜಿಸ್ತಾ ಇರ್ತೀವಿ, ಮೆರೆಸ್ತಾ ಇರ್ತೀವಿ, ನಮ್ಮ ಜೀವ ಇರೋ ಗಂಟ ಮೆರೆಸ್ತಾ ಇರ್ತೀವಿ ಸರ್.
ಅವ್ರಿಲ್ಲ ಅನ್ನೋ ಮಾತೇ ಇಲ್ಲ ಇಲ್ಲಿ, ಅವ್ರಿಲ್ಲ ಅನ್ನೋ ಮಾತೇ ಇಲ್ಲ. ಅವ್ರಿವರ ಗೆದ್ದ ಮಾತಿಗೆ ನೀನು ಅಜಯನಲ್ಲ, ತಾಕತ್ತು ನನ್ ಮೇಲೆ ಬರ್ತೀನಿ. ಅಪ್ಪು ಬಾಸ್ಗೆ, ಅಪ್ಪು ಬಾಸ್ಗೆ.
ಈಗ ಮೂವಿ ನೋಡ್ರಿ ಸರ್, ಏನ್ ಅನಿಸ್ತು ಸರ್ ಇಪ್ಪತ್ತೆರಡು ವರ್ಷದ ಬಳಿಕ ಬಿಗ್ ಸ್ಕ್ರೀನ್ ಅಲ್ಲಿ ನೋಡಿ ಅಪ್ಪು ಸರ್ನ?
ನೀವೇ ನೋಡ್ತಾ ಇದ್ದೀರಾ, ಚಳಿ ಚಳಿ ಬರ್ತಾ ಇದ್ದ ಹಂಗಿದೆ ಫಿಲಮು. ಇರಿ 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 ಇರಿ. ಅವ್ರಿಗೆ ಹೇಳ್ಬೇಕಂದ್ರೆ ಇಪ್ಪತ್ತೆರಡು ವರ್ಷದಿಂದ ಏನ್ ಕ್ರೇಜ್ ಇತ್ತು ಅದಕ್ಕಿಂತ ಡಬಲ್ ಆಯ್ತಾ ಇರ್ತಾರೆ ಹೊರತು ಒಂದ್ ಸ್ವಲ್ಪನೂ ಕಮ್ಮಿನೇ ಆಗಲ್ಲ. ಯಾಕಂದ್ರೆ ರಾಜವಂಶ ಯಾವತ್ತಿದ್ರು ರಾಜವಂಶ ರಾಜವಂಶನೇ ತಗೊಂಡ್ ಮೆರಿಸ್ತಾನೆ. ಆಕಾಶ ಮೇಲೆ ಸಾವಿರ ಸ್ಟಾರು, ಭೂಮಿ ಮೇಲೆ ಒಂದೇ ಸ್ಟಾರು, ಅವ್ರಣ್ಣ ಪವರ್ ಸ್ಟಾರ್.
ಇಪ್ಪತ್ತೆರಡು ವರ್ಷದಿಂದ ಸರ್ ಫಿಲಿಮ್ ನಮಗೆ ತುಂಬಾ ಇಷ್ಟ. ಅಪ್ಪು ಸತ್ತಿಲ್ಲ, ಇನ್ನು ನಮ್ಮ ಮನಸ್ಸಲ್ಲಿದ್ದಾರೆ. ಅಪ್ಪು ಬಾಸ್ಕೆ.
ಸಾರ್ ಒಂದ್ ನಿಮಿಷ. ರೀ ರಿಲೀಸ್ ಮಾಡ್ಬಿಟ್ಟು ರೀ ರಿಲೀಸ್ ಮಾಡ್ಬಿಟ್ಟು ಸಿನಿಮಾಗಳು ಮಾಡಿದ್ರು ಕೆಲವರು. ಹಿಂದೆ ಹಿಂದೆಗಳ ಸಿನಿಮಾಗಳೇ ಗೊತ್ತಿದೆ ಎಲ್ರಿಗೂ. ಕ್ರೇಜ್ ಮಾಡ್ತೀವಿ ಕ್ರೇಜ್ ಮಾಡ್ತೀವಿ ಕ್ರೇಜ್ ಹುಟ್ಟಾಕಿದ್ದೆ ನಾವು ಅಂತ ಕೆಲವ್ರು ಹೇಳ್ತಾವ್ರೆ, ಅದೆಲ್ಲರಿಗೂ ಗೊತ್ತು. ಈ ಕ್ರೇಜ್ನ ಬೀಟ್ ಮಾಡ್ಬಿಟ್ಟು ಅವ್ನ ಅಪ್ಪನ ಹಾಕ್ತೇವೆ. ಈ ಕ್ರೇಜ್ನ ಬೀಟ್ ಮಾಡಕ್ ಹೇಳಿ ಯಾವನಾದ್ರೂ ಸರಿ. ಅಪ್ಪು ರೀ ರಿಲೀಸ್ ಅನ್ನೋದು ಈಗ ಬ್ರ್ಯಾಂಡು, ಇದು ಬ್ರ್ಯಾಂಡು ಅಂದ್ರೆ ದೊಡ್ಡ ಮನೆ ಮಾತ್ರ. ಈಗ ರೀ ರಿಲೀಸ್ ಮಾಡ್ಬಿಟ್ಟು ಹುಟ್ಟಾಕಿರೋದು ಅಪ್ಪು ಬಾಸ್ ಮಾತ್ರ, ಇನ್ಯಾವನೂ ಇಲ್ಲ. ಕೆಲವ್ರು ಹೇಳ್ತಾರೆ ಕ್ರೇಜ್ಗೆ ಬಾಪ್ ಅಂದ್ರೆ ನಮ್ ಬಾಸು ನಮ್ ಬಾಸ್, ಯಾವ ಬಾಸು ಇಲ್ಲ. ಅಪ್ಪು ಬಾಸು, ಅಪ್ಪು ಬಾಸು, ಯಾವ ಬಾಸು ಇಲ್ಲ,
ಅಪ್ಪು ಬಾಸ್ ಮುಂದೆ ಯಾವ ಬಾಸ್ ಇಲ್ಲ,
ಯಾವ ಬಾಸು ಇಲ್ಲ. ಬಚ್ಚ ಬಾಸು, ಎಲ್ಲ ಬಚ್ಚಗಳು,
ಅಪ್ಪು ಬಾಸ್ ಮುಂದೆ ಯಾವ ಬಾಸ್ ಇಲ್ಲ.
ಯಾವ ಬಾಸು ಇಲ್ಲ.
ಅಪ್ಪು ಬಾಸ್, ಅಪ್ಪು ಬಾಸ್.
ಅಲ್ಲ ಸರ್, ಈಗ ಈಗ last last scene last scene ನೋಡಿ ಎಲ್ಲರೂ ಕೂಡ ಕಣ್ಣೀರ್ ಹಾಕ್ತಾ ಇದ್ರು ಅಭಿಮಾನಿಗಳು.
ಕಣ್ಣೀರ್ ಹಾಕ್ ನಾವು ಕಣ್ಣೀರ್ ಹಾಕ್ತೀವಿ, ಅತ್ತೆ ಬಿಟ್ವಿ ಎಲ್ಲ ಬಿಡಿ. ಫುಲ್ ಎಮೋಷನ್. ಅಪ್ಪು ಅಂದ್ರೆ ಎಮೋಷನ್ ಇವಾಗ ನಮ್ಗೆ. ಅಪ್ಪು ಅಂದ್ರೆ ಸಂಭ್ರಮ, ಎಮೋಷನ್. ಎಲ್ಲಾರ್ಗು ನೋವು, ಯಾಕಂದ್ರೆ ನೋಡಕ್ಕಾಗಲ್ಲ, ಏನು ಮಾಡಕ್ಕಾಗಲ್ಲ. ಆದ್ರೂ ಮೆರೆಸ್ತೀವಿ, ಇರೋ ಗಂಟೆ ಸಾಯೋವರೆಗೂ ಅಭಿಮಾನಿಗಳಾಗಿ ಮೆರೆಸ್ತಾನೆ ಇರ್ತೀವಿ ಬಾಸ್ಗೆ. ಇನ್ನೇನು ಇಲ್ಲ, ಅದ್ರ ಅದೊಂದೇ ಲಾಸ್ಟು, ಇನ್ನೇನು ಹೇಳಲ್ಲ.
One and only king power star Appu boss.
ಸಾಕು.
Suraj Maharaj.
ಏ ಆಯ್ತು ಬಿಡು, ಸಾಕು ಬಿಡಿಲಿ, ಬನ್ನಿ ಬ್ರೋ.
ನಾವು ರೇಸ್ ಗಿಳಿಯಲ್ಲ, ಇಳಿದ್ರೆ ಅದು ರೇಸೇ ಅಲ್ಲ. Star star.
ಅವರಿವರನ್ನ ಗೆದ್ದ ಮಾತ್ರಕ್ಕೆ ನೀನು ಅವಚನಲ್ಲ, ತಾಕದಿದೆ ನಮ್ಮ ಅಪ್ಪು ಬಾಸ್ನಿಗೆಲ್ಲ. ಅಪ್ಪು ಬಾಸ್ಕೆ.
ಈಗ ಏನ್ ಅನ್ನಿಸ್ತು ಸರ್ ಈ ಮೂವಿ ನೋಡಿ?
ನಾನು ಮಾತಾಡ್ತೀನಿ.
ಮೂವಿ ನೋಡಿ ತುಂಬಾ ಖುಷಿ ಆಯ್ತು ಸರ್. ಬಾಸ್ತು ಒಂದ್ ವರ್ಷ ಆದ್ಮೇಲೆ ಬಂದಿದೆ ಫಿಲಮು, ಬಹಳ ಖುಷಿ ಆಯ್ತು.
ವರ್ಷ ವರ್ಷ ಬರ್ತಾನೆ ಇರುತ್ತೆ.
ವರ್ಷ ವರ್ಷ ಇನ್ನು ಬಾಸ್ತು ಕ್ರೇಜ್ ಯಾರು ಮೀರ್ಸಕ್ಕಾಗಲ್ಲ. ಹೇಳ್ತಾರೆ ನಮ್ ಬಾಸ್ ಹಂಗ್ ಮಾಡ್ರು, ನಮ್ ಬಾಸ್ ಹಿಂಗ್ ಮಾಡಿದ್ರು ಅಂತ. ಕ್ರೇಜ್ ಹುಟ್ಟಾಕಿದ್ದೆ ಅಪ್ಪು ಬಾಸ್.
ಬೇರೆಯವ್ರ ಬಗ್ಗೆ ಮಾತು ಬೇಡ. ಏನು ಗೊತ್ತಾ ಸರ್, ಕನ್ನಡ ಸಿನಿಮಾ ಇಂಡಸ್ಟ್ರಿಲಿ ಎಷ್ಟೋ ಸಿನಿಮಾಗಳು ರೀ ರಿಲೀಸ್ ಆಗಿದೆ. ಜಾಕಿಗೆ ಸಿಕ್ತಷ್ಟು ಕ್ರೇಜು ಯಾವ ಸಿನಿಮಾಗೂ ಸಿಕ್ಕಿರಲಿಲ್ಲ. ಒಂದು ನಿಮಿಷ ಅಣ್ಣ, ಒಂದು ನಿಮಿಷ ಅಣ್ಣ. ನಾವು ಜಾಕಿ ರಿಲೀಸ್ ಮಾಡಿದ್ದಕ್ಕೆ ಇವ್ರು ಹೇಳ್ದಂಗೆ ಯಾರ್ಯಾರು ನಮ್ಮ ಸಿನಿಮಾ ಬಿಡ್ತೀವಿ ನಮ್ಮ ಸಿನಿಮಾ ಬಿಡ್ತೀವಿ ಅಂತಂದ್ರು. ಯಾರು ನಮ್ಮನ್ನ ಅಲ್ಲಾಡ್ಸೋಕ್ಕೂ ಆಗಿಲ್ಲ. ಜಾಕಿ ಮೀರ್ಸಕ್ಕೆ ಅಪ್ಪುನೇ ಬರ್ಬೇಕಾಯ್ತು.
ಅಪ್ಪು ಪಾದ ಮುಟ್ಟಿ ಫಸ್ಟು, ಆಮೇಲೆ ಬನ್ನಿ ಕ್ರೇಜ್ ಮೀಟ್ ಮಾಡಿ.
ಅಪ್ಪು ಕ್ರೇಜ್ ಇರೋಣ ಇರೋಣ ಆಯ್ತಣ್ಣ ಆಯ್ತಣ್ಣ.
ಅಪ್ಪು ಪಾದ ಮುಟ್ಟಿ ಫಸ್ಟು
ಅಪ್ಪು ಕ್ರೇಜ್ ಮುಂದೆ ಬೇರೆ ಯಾವ ಆಕ್ಟರ್ನೂ ಬರೋಕ್ಕಾಗಲ್ಲ. ನೀವೇ ಕನ್ನಡ ನೋಡಿ ಕನ್ನಡ ನೋಡಿದ್ದೀರಾ, ಗಾಯತ್ರಿ ಟಾಕೀಸಲ್ಲಿ ಈ ಮಟ್ಟ ಕ್ರೇಜ್ ಸಿಕ್ಕಿರೋದು ಪುನೀತ್ ರಾಜ್ಕುಮಾರ್ ಮಾತ್ರನೇ. ಇನ್ನು ಯಾವ ರಿಲೀಸ್ಗೂ ಈ ಥರ ಸಿಗೋಕ್ಕೆ ಸಾಧ್ಯನೇ ಇಲ್ಲ. ಆಲ್ರೆಡಿ ನಮ್ಗೊಂದು ಮಾಹಿತಿ ಬಂದಿದೆ, ಮುಂದಿನ ವರ್ಷ ಇದೇ ಟೈಮ್ಗೆ ಎಲ್ಲ ಅನ್ಕೊಂಡಂಗಾದ್ರೆ ರಾಜ್ the showman cinema ಬಿಡುಗಡೆ ಆಗುತ್ತೆ, ಪಕ್ಕ ಆಗುತ್ತೆ ಹೇಳಿ ಸರ್.
ಪಕ್ಕ ರಾಜ್ ಪಕ್ಕ.
ಬೇಜಾರಂತೂ ಇದೆ.
ಬೇಜಾರ್ ಬೇಜಾರು ಈಗ ಗೊತ್ತಣ್ಣ, ಆಲ್ರೆಡಿ ನಮ್ಮ ಹಿರಿಯರೆಲ್ಲ ಹೇಳಿದ್ರು ಪುನೀತ್ ರಾಜ್ಕುಮಾರ್ ಅವ್ರು ನಮ್ಮ ಜೊತೆನೇ ಇದ್ದಾರೆ, ಅವ್ರು ಎಲ್ಲೂ ಹೋಗಿಲ್ಲ.
ಗುರು, ಎಲ್ಲ ಅಭಿಮಾನಿಗಳಾಗಿ ಇವತ್ತು ನಮ್ಮ ಅಶ್ವಿನಿ ಅಮ್ಮ ಅವ್ರದ್ದು ಬರ್ತಡೆ, ಅವ್ರನ್ನ ಕೇಳ್ಕೊತಾ ಇದೀವಿ ಇಲ್ಲಿಂದ.
ನಾವು ಮಾಡೋ ಒಳ್ಳೆ ಕೆಲಸದಲ್ಲಿ
ನೆಕ್ಸ್ಟು ರಾಜ್ ಮೂವಿನ ರೀ ರಿಲೀಸ್ ಮಾಡಲೇಬೇಕು. ನೆಕ್ಸ್ಟ್ ಇಯರು ಪಕ್ಕ ಅದಾಗಲಿ.
ಮಾಡ್ತಾರೆ ಮಾಡ್ತಾರೆ.
ಬೇರೆ ಅಭಿಮಾನಿಗಳು ಕೇಳ್ಕೊತಾರೆ ಗೊತ್ತು, ಆದರೆ ಅದೇ ಆಗಬೇಕು. ಯಾಕಂದರೆ ಆ ಸಿನಿಮಾಗೆ ಇದ್ದಿದ್ದು ಕ್ರೇಜು ಅವಾಗ ನಾವು ಏನು ನೋಡಿಲ್ಲ, ನಾವೆಲ್ಲ ಚಿಕ್ಕವರಾಗಿದ್ವಿ. ಇವಾಗ ನಾವು ಇನ್ನೊಂದ್ಸಲ ನೋಡಬೇಕು. ಅಪ್ಪು ನೋಡಿರ್ಲಿಲ್ಲ, ಈಗ ನೋಡಿದ್ವಿ. ಇನ್ನೊಂದ್ಸಲ ನಮಗೆ ರಾಜ್ ಬೇಕು ಅಷ್ಟೇ. Happy birthday Appu ma'am. ಆ ಬಿಗ್ ಸ್ಕ್ರೀನಲ್ಲಿ ನೋಡ್ತೀನಿ ಇರ್ತೀವಿ, ಆದರೆ ಅವ್ರು ಯಾವ್ದು ಬಿಟ್ಟರು ನೋಡ್ತೀವಿ.
ಬಿಗ್ ಸ್ಕ್ರೀನ್ ಅಲ್ಲಿ ನೋಡ್ಬೇಕು.
ಆದರೆ ನಮಗೆ ನೆಕ್ಸ್ಟ್ ಇಯರ್ ಅದಾಗಬೇಕಷ್ಟೇ.
ದೊಡ್ಡ ಮನೆ ದೊಡ್ಡ ಮನೆನೇ.
ಎಸ್, ಇದಿಷ್ಟು ಅಭಿಮಾನಿಗಳ ಮಾತಾಗಿರುವಂತದ್ದು. ಸದ್ಯಕ್ಕೆ ಮೈಸೂರಿನಲ್ಲಿ ಅಪ್ಪು ರೀ ರಿಲೀಸ್ ಒಳ್ಳೆ ಕ್ರೇಜ್ ಅನ್ನ ಪಡೆದುಕೊಂಡು ಈಗಾಗಲೇ ಯಶಸ್ಸನ್ನ ಕಾಣ್ತಾ ಇರುವಂತದ್ದು. ಇನ್ನು ಈ ಒಳ್ಳೆ ಮೂವಿ ನೂರು ಡೇಸ್ ಓಡುತ್ತೆ ಅನ್ನೋದು ಕೂಡ ಅಭಿಮಾನಿಗಳ ಮಾತಾಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನೇಶ್, ನಮ್ಮ ಟಿವಿ ಮೈಸೂರು.